ಎಲ್ಲರಿಗೂ ನಮಸ್ಕಾರ. ಇಂದು ದೇವಿ ಪುರಾಣದ ಆರನೇ ಅಧ್ಯಾಯ ಪ್ರಾರಂಭ. ಈ ಆರನೇ ಅಧ್ಯಾಯದಲ್ಲಿ ಮಹಾಲಕ್ಷ್ಮಿಯು ಶೂಲದಿಂದ ಚಿಕ್ಷೂರನನ್ನು ಸಂಹರಿಸಿದ್ದು ಬರುತ್ತದೆ. ಚಿಕ್ಷೂರ ಎಂದರೆ ಭಯಂಕರ ಪರಾಕ್ರಮಿಯಾದಂಥ ಮುಖ್ಯಮಂತ್ರಿಯಾದ ಚಿಕ್ಷೂರನನ್ನು ಪರದೇವತೆಯಾದ ಮಹಾಲಕ್ಷ್ಮಿಯು ಯುದ್ಧ ಭೂಮಿಯಲ್ಲಿ ಶೂಲದಿಂದ ಇರಿದು ಕೊಂದಳು. ಚಿಕ್ಷೂರ ಎಂದರೆ ವೇದಾಂತಿಕ ಅರ್ಥದಲ್ಲಿ ಕಣ್ಣು ಅಥವಾ ಕಾಮ ಎಂದು ಅರ್ಥ ಮಾಡಬಹುದು. ಕಾಮನನ್ನು ಗೆಲ್ಲುವುದು ಮಹಾ ಕಠಿಣ ಕೆಲಸ. ಮಹಾ ಮಹಾ ತಪಸ್ವಿಗಳಾದ ವಿಶ್ವಾಮಿತ್ರ, ನಹುಷ, ವಸಿಷ್ಠ, ಚಂದ್ರ, ಇಂದ್ರ, ಪರಾಶರಾದಿ ತ್ರಿಕಾಲಜ್ಞಾನಿಗಳು ಸಹಿತ ಕಾಮನ ಬಾಣದಿಂದ ತತ್ತರಿಸಿ ದಿಕ್ಕು ತಪ್ಪಿದ್ದಾರೆ. ಅಂಥ ಅಜೇಯನಾದ ಕಾಮನನ್ನು ಗೆಲ್ಲುವುದಕ್ಕೆ ಆತ್ಮ ನಿಗ್ರಹವಿರಬೇಕಾದದ್ದು ಅತ್ಯವಶ್ಯಕವಾಗಿದೆ. ಶೌನಕಾದಿ ಋಷಿಗಳೇ ಕೇಳಿರಿ. ಈ ಪ್ರಕಾರವಾಗಿ ದೇವಿಯ ಎದುರಿನಲ್ಲಿ ನಿಂತ ದೈತ್ಯ ಸೈನ್ಯವೆಲ್ಲವೂ ನಿರ್ನಾಮವಾಗಿ ಹೋಯಿತು. ಅವರೆಲ್ಲ ಭೂಮಿಯ ಋಣ ಕಡಿದುಕೊಂಡು ಹೊರಟು ಹೋದರು. ತಕ್ಷಣವೇ ಚಿಕ್ಷೂರನೆಂಬ ಹೆಸರಿನ ಮಹಿಷನ ಮುಖ್ಯಮಂತ್ರಿಯೂ ದಣ್ಣಾಯಕನೂ ಆಗಿದ್ದ ಅಸುರದೈತ್ಯನೊಬ್ಬನು ಧಾವಿಸಿ ಬಂದನು ಹಾಗೂ ಆ ದೈತ್ಯ ಸೇನೆಗೆ ಅಧಿಪತಿಯಾಗಿ ನಿಂತನು. ರಣರಂಗದಲ್ಲಿ ಸಾಲು ಸಾಲಾಗಿ ಬಿದ್ದಿರುವ ದೈತ್ಯರ ಶವಗಳನ್ನು ನೋಡಿ ಆತನೂ ವ್ಯಥಿತನಾದನು. ಅಯ್ಯೋ ದೇವರೇ, ನಮ್ಮ ದೈತ್ಯವರ್ಗದವರಿಗೆ ಇದೆಂಥ ಕೆಟ್ಟ ಕಾಲ ಬಂತಲ್ಲ ಎಂದು ಹಣೆ ಬಡಿದುಕೊಳ್ಳುತ್ತಾ ಚಿಂತಿಸತೊಡಗಿದನು ಚಿಕ್ಷೂರ. ರಾಕ್ಷಸರಿಗೆ ಈ ರೀತಿಯ ಸೋಲು ಎಂದೂ ಉಂಟಾಗಿರಲಿಲ್ಲ. ವೀರರಾದ ರಶಿಲೋಮ ರುದ್ರಗ್ರರು ಸಾವಿಗೀಡಾದದ್ದು ಆಶ್ಚರ್ಯವೇ ಸರಿ. ಒಟ್ಟಾರೆ ಈ ಹೆಣ್ಣು ನಮ್ಮ ದೈತ್ಯಕುಲಕ್ಕೆ ಮೃತ್ಯುದೇವತೆಯೇ ಆಗಿ ಬಂದಂತಾಗಿದೆ ಎಂದು ಮನದಲ್ಲಿಯೇ ಚಿಂತಿಸುತ್ತಲೇ ತನ್ನ ಶಸ್ತ್ರಾಸ್ತ್ರಗಳಿಗೆ ಕೈ ಹಾಕಿದನು ಚಿಕ್ಷೂರ. ಅಂಜಿ ಓಡಿ ಹೋಗುತ್ತಿರುವ ದೈತ್ಯಪಡೆಗೆ ಚಿಕ್ಷೂರನು ಅಭಯವಿತ್ತೊಡನೆ ಮತ್ತೆ ಚದುರಂಗಬಲವು ಒಂದಾಗತೊಡಗಿತು. ಮಾಂಡಲಿಕ ಅರಸುಗಳಿಗೆ ಸೈನಿಕರು ಛತ್ರ ಹಿಡಿದು ಗೋಚರಿಸತೊಡಗಿದರು. ಆನೆ, ಕುದುರೆ, ರಥ, ಕಾಲಾಳುಗಳೆಲ್ಲ ಮತ್ತೆ ಚಾಕಚಕ್ಯವಾಗಿ ಯುದ್ಧಕ್ಕೆ ಸಿದ್ಧರಾಗಿ ನಿಂತರು ದೇವಿಗೆ ಎದುರಾಗಿ. ಚಿಕ್ಷೂರನು ಶರತ್ಕಾಲದ ಮೇಘದಂತೆ ದೇವಿಯ ಮೇಲೆ ಬಾಣಗಳ ಸುರಿಮಳೆಯನ್ನೇ ಕರೆದುಬಿಟ್ಟನು. ಕ್ರೂರಬಾಣಗಳು ದಶದಿಕ್ಕುಗಳಲ್ಲೆಲ್ಲ ಪಸರಿಸಿಕೊಂಡವು. ದೇವಿಯ ಕಿರೀಟದ ಮೇಲೆ ತತ್ತರಿಸುವಂತೆ ಆ ಅಸುರನ ಬಾಣಗಳ ಮಳೆಯಾಯಿತು. ಎಷ್ಟೋ ಪರ್ವತಗಳು ಪುಡಿಪುಡಿ ಆದವು. ಸಮುದ್ರಗಳು ಉಕ್ಕೇರತೊಡಗಿದವು. ಎತ್ತ ನೋಡಿದಡತ್ತ ಬಾಣಗಳ ಸಮೂಹವೇ ಕಾಣುತ್ತಿರಲು ದೇವಿಯು ಶಿವಧನುಸ್ಸು ಮತ್ತು ವಿಷ್ಣುಧನುಸ್ಸುಗಳೆರಡೂ ಹೂಡಿ ಬತ್ತಳಿಕೆಯೊಳಗಿನಿಂದ ಉಕ್ಕಿನ ಬಾಣ ತೆಗೆದು ಪ್ರಯೋಗಿಸಿದಾಗ ಚಿಕ್ಷೂರನ ಬಾಣಗಳೆಲ್ಲವೂ ಕತ್ತರಿಸಿ ಬಿದ್ದವು. ಅದನ್ನು ಕಂಡ ಚಿಕ್ಷೂರನು ದೇವಿಯ ಮೇಲೆ ಮತ್ತೆ ಬಾಣ ಪ್ರಯೋಗ ಮಾಡಿದನು. ಚಿಕ್ಷೂರನ ಬಾಣಗಳು ಕಿಡಿ ಹೊಗೆಗಳನ್ನುಗುಳುತ್ತಾ ಹೊರಟವು. ದೇವತೆಗಳು ಅವುಗಳಿಗೆ ಹೆದರಿ ಕಾಡು ಸೇರಿದರು. ಚಿಕ್ಷೂರನ ಬಾಣಗಳು ದೇವಿಯ ಮುಖದಲ್ಲಿಯೇ ನಿಗಿನಿಗಿ ಕೆಂಡವನ್ನುಗುಳುತ್ತಾ ದೇವಲೋಕಗಳನ್ನು ಸುಡತೊಡಗಿದವು. ಆಗ ಶಾಂಭವಿಯು ನಸುನಗುತ್ತಲೇ ಸಲೀಸಾಗಿ ಆ ದೈತ್ಯನ ಅಸ್ತ್ರಗಳನ್ನು ಕತ್ತರಿಸಿ ಹಾಕಿದಳು. ದೈತ್ಯನಿಗೆ ನೋವನ್ನುಂಟು ಮಾಡಿದಳು ದೇವಿ.
ಚಿಕ್ಷೂರನಿಗೆ ಕೋಪ ಹೆಚ್ಚಾಯಿತು. ಅವನ ಸಿಟ್ಟು ನೆತ್ತಿಗೇರಿದವನಂತೆ ಹಲ್ಲು ಕಡಿಯುತ್ತಾ ಈ ಹೆಂಗಸನ್ನು ದಶದಿಕ್ಕುಗಳಿಗೆ ಬಲಿಕೊಡುತ್ತೇನೆ ಎಂದು ಬೆಂಕಿ ಕಾರುತ್ತಾ ನುಡಿದು ತನ್ನ ಧನುಸ್ಸಿಗೆ ಎದೆಯೇರಿಸಿ ಕಿವಿಯವರೆಗೂ ಸೂತ್ರವನ್ನು ಎಳೆದು ಇವಳು ಪರದೇವತೆಯೆಂಬ ಕಲ್ಪನೆಯಿಲ್ಲದೆ ದೇವಿಯ ಮೇಲೆ ಬಾಣ ಬಿಟ್ಟನು ಚಿಕ್ಷೂರ. ದೇವಿಯು ಚಿಕ್ಷೂರನ ಬಾಣಗಳನ್ನು ನಗುನಗುತ್ತಲೇ ಕಡಿದು ಹಾಕಿದಳು. ದೈತ್ಯನ ರಕ್ತವನ್ನು ಓಕುಳಿಯಾಡಿದಳು. ಚಿಕ್ಷೂರನ ಧ್ವಜ, ಕುದುರೆ, ಸಾರಥಿಯರನ್ನೆಲ್ಲ ಕೊಂದು ಯಮಲೋಕ ಕಟ್ಟಿದಳು. ಚಿಕ್ಷೂರನ ಪ್ರಾಣಕ್ಕೆ ಗಂಡಾಂತರವನ್ನು ತಂದಿಟ್ಟಳು. ದೇವತೆಗಳು ನಗುವಂತೆ ಮಾಡಿದಳು. ಮಹಾ ಮಹಾ ದೈತ್ಯರ ನಾಶ ಮಾಡಿದಳು. ಚಿಕ್ಷೂರನು ಮೂರ್ಛೆಗೊಳಗಾದನು. ಚಿಕ್ಷೂರನು ಮಹಾಮೂರ್ಛೆಯಿಂದ ಎಚ್ಚರಾಗಿ ಸಮುದ್ರದೊಳಗಿನ ಕಿಚ್ಚಿನಂತೆ ಪುಟಿದೆದ್ದನು. ಪ್ರಳಯಕಾಲದ ರುದ್ರನಂತೆ ಹೊಸ ರಥವನ್ನೇರಿದನು. ನಾನು ಹರಿಹರರನ್ನು ಗೆಲ್ಲುವಂಥ ವೀರಪುರುಷನಾಗಿದ್ದು ನನ್ನನ್ನು ಒಬ್ಬ ಸಾಮಾನ್ಯ ಸ್ತ್ರೀಯು ಸೋಲಿಸುತ್ತಾಳೆಂದರೆ ಇದು ಅವಮಾನವೇ ಸರಿ. ಈ ಹೆಂಗಸನ್ನು ನಾನು ಸೋಲಿಸದಿದ್ದರೆ ನನ್ನ ಹೆಸರು ಚಿಕ್ಷೂರ ಎಂಬ ಸಾರ್ಥಕ ನಾಮವನ್ನು ಹೊಂದಿದ್ದಾದರೂ ಪ್ರಯೋಜನವಾದರೂ ಏನು ಎಂದು ಮನದಲ್ಲಿಯೇ ತೀರ್ಮಾನಿಸಿದನು ಚಿಕ್ಷೂರ. ಮತ್ತು ದೇವಿಯ ಮೇಲೆ ಪರ್ವತಾಸ್ತ್ರವನ್ನು ಪ್ರಯೋಗ ಮಾಡಿದನು. ಆ ಅಸ್ತ್ರ ಪ್ರಯೋಗದಿಂದ ದೊಡ್ಡ ದೊಡ್ಡ ಪರ್ವತಗಳು ದೇವಿಯ ಮೇಲೆ ಸುರಿಯತೊಡಗಿದವು. ಸೂರ್ಯಕಿರಣಗಳು ಪ್ರವೇಶಿಸದಂತೆ ಭೂಮಿಯನ್ನು ಆವರಿಸಿಬಿಟ್ಟಿತು. ಪರ್ವತಗಳ ಆಘಾತದಿಂದಾಗಿ ಭೂಮಿಯೆಲ್ಲವೂ ತಗ್ಗುಮುಗ್ಗಾಗಿ ಹೋಯಿತು. ದೇವಿಯು ಥಟ್ಟನೆ ವಜ್ರಾಸ್ತ್ರವನ್ನು ಪ್ರಯೋಗಿಸಿ ಆ ಪರ್ವತಗಳನ್ನೆಲ್ಲ ತುಂಡು ತುಂಡು ಮಾಡಿಬಿಟ್ಟಳು. ಅವು ನೀರಿನಲ್ಲಿಯೂ ನೆಲದ ಮೇಲೆಯೂ ಬಿದ್ದು ಛಿದ್ರೀಕೃತಗೊಂಡವು. ಆಗ ದೈತ್ಯನಾದ ಚಿಕ್ಷೂರನು ಮತ್ತಷ್ಟು ಸಿಟ್ಟಿಗೆದ್ದು ದೇವಿಯ ಮೇಲೆ ವರುಣಾಸ್ತ್ರವನ್ನು ಪ್ರಯೋಗಿಸಿದನು. ದೇವಿಯು ಅದಕ್ಕುತ್ತರವಾಗಿ ಅಗ್ನ್ಯಾಸ್ತ್ರವನ್ನು ಪ್ರಯೋಗಿಸಿ ಬೆಂಕಿಯಿಂದ ಆ ನೀರನ್ನೆಲ್ಲ ಆವಿಯಾಗಿಸಿದ್ದಲ್ಲದೆ ಅದು ದೂರ ಹಾರಿ ಹೋಗುವಂತೆ ಮರುತಾಸ್ತ್ರವನ್ನು ಪ್ರಯೋಗಿಸಿ ಬಿರುಗಾಳಿಯನ್ನೆಬ್ಬಿಸಿದಳು ದೇವಿ. ಚಿಕ್ಷೂರನು ಬಹು ಕೋಪದಿಂದ ಭಲಾ ಸ್ತ್ರೀಯೇ ಎಂದು ಮೆಚ್ಚಿ ನುಡಿಯುತ್ತಾ ದೇವಿಯ ಮೇಲೆ ನಿಶಾಸ್ತ್ರವನ್ನು ಪ್ರಯೋಗಿಸಿದನು. ಆದ್ದರಿಂದ ಎಲ್ಲ ಕಡೆಯೂ ಕಾಳಕತ್ತಲೆ ಆವರಿಸಿಬಿಟ್ಟಿತು. ಆಗ ದೇವಿಯು ಮೆಚ್ಚಿ ಸೂರ್ಯಾಸ್ತ್ರವನ್ನು ಪ್ರಯೋಗ ಮಾಡಿದಳು. ಕೂಡಲೇ ಕತ್ತಲೆಯೆಲ್ಲ ಸರಿದು ಹೋಗಿ ಮತ್ತೆ ಸಕಲ ಜಗತ್ತು ಮೊದಲಿನಂತೆ ಬೆಳಗತೊಡಗಿತು ಎಂದು ಶಿವನು ನಂದೀಶ್ವರನಿಗೆ ಹೇಳಿದನು. ದೈತ್ಯನು ಹೊಡೆದೊಡೆದು ಇಂದ್ರಾಸ್ತ್ರ, ಕುಬೇರಾಸ್ತ್ರ, ನೈಋತ್ಯಾಸ್ತ್ರ, ಯಮಾಸ್ತ್ರ, ಅಗ್ನ್ಯಾಸ್ತ್ರ, ಶೂಲ, ಸುದರ್ಶನಾಸ್ತ್ರಗಳನ್ನೆಲ್ಲ ದೇವಿಯು ಬಾಯ್ತೆರೆದು ನುಂಗಿಬಿಟ್ಟಳು. ಅದನ್ನು ನೋಡಿದ ರಾಕ್ಷಸರೆಲ್ಲ ಗಾಬರಿಗೊಂಡರು. ಚಿಕ್ಷೂರನು ಕಣ್ಣುಗಳಿಂದ ಕಿಡಿಕಾರುತ್ತಾ ನಾರಾಯಣ ಮಹಾಸ್ತ್ರವನ್ನು ತೆಗೆದುಕೊಳ್ಳುತ್ತಾ ಈ ಹೆಂಗಸಿನ ಸೋಗಲಾಡಿತನವನ್ನು ಈ ಅಸ್ತ್ರದಿಂದ ಮುರಿದೇ ತೀರುತ್ತೇನೆಂದು ಹೇಳಿ ಪ್ರಯೋಗ ಮಾಡಿದನು ಚಿಕ್ಷೂರ. ಆ ಮಹಾಶರವು ಧಗಧಗನೆ ಉರಿಕಾರುತ್ತಾ ಹೊರಟಿತು. ದೇವತೆಗಳು ಅದರ ಅಬ್ಬರ ನೋಡಿ ಜಯ ಜಯ ಜಯತು ಎಂದು ಆ ಅಸ್ತ್ರಕ್ಕೆ ನಮಸ್ಕರಿಸಿ ಕೈಮುಗಿದುಕೊಂಡು ನಿಂತರು. ಆಗ ದೇವತೆಗಳು ಮನಸ್ಸಿನಲ್ಲಿಯೇ ಯೋಚಿಸತೊಡಗಿದರು. ಇಲ್ಲಿಗೆ ನಮ್ಮ ಕೆಲಸ ಮುಗಿದಂತಾಯಿತು. ಈ ಪ್ರಚಂಡವಾದ ನಾರಾಯಣಾಸ್ತ್ರದಿಂದ ದೇವಿಯು ಕಾಯುವಳೋ ಕೊಲ್ಲುವಳೋ ಹೇಳಲಿಕ್ಕಾಗದು. ಇದರಿಂದ ಪಾರಾಗುವುದಕ್ಕೆ ಜಾಗೆಯೇ ಇಲ್ಲ. ಸಾಯದೆ ಉಳಿಯುವುದಕ್ಕೆ ನಮಗೆ ಸಾಧ್ಯವೇ ಇಲ್ಲದಂತಾಗಿದೆ ಎಂದು ಬಾಯಿ ಬಾಯಿ ಬಿಡುತ್ತಾ ಅಸ್ತ್ರದ ಚಮತ್ಕಾರವನ್ನು ನೋಡತೊಡಗಿದರು ದೇವತೆಗಳು.
ಆ ಅಸ್ತ್ರಪ್ರಯೋಗದಿಂದ ಭೂಮಿ ಬಿರಿಯಿತು. ಆದಿಶೇಷನ ಹೆಡೆಯಲಂಕರಿಸಿದ ರತ್ನಗಳು ಉದುರಿಬಿದ್ದವು. ಪರ್ವತಗಳು ಒಡೆದು ಚೂರುಚೂರಾದವು. ಸಪ್ತಸಾಗರಗಳು ಕುದಿದು ಲಾವಾರಸವನ್ನುಗುಳತೊಡಗಿದವು. ಮೂರು ಜಗತ್ತಿನ ಒಡೆಯನಾದ ವೈಷ್ಣವ ಶರದಿಂದ ಭೂಮಿಯೇ ಒಡೆದು ಹೋಗುವುದೇನೋ ಎಂಬ ರೀತಿಯಲ್ಲಿ ಆ ಮಹಾ ಅಸ್ತ್ರವು ಧಗಧಗಿಸತೊಡಗಿತು. ದೇವಗಂಗೆಯು ಉರಿ ಚೆಲ್ಲಿದಳು. ನಕ್ಷತ್ರಗಳು ಉದುರುದುರಿ ಬೀಳತೊಡಗಿದವು. ಆಕಾಶವು ಕೆಟ್ಟ ಧ್ವನಿಯಿಂದ ಚೀತ್ಕಾರ ಮಾಡತೊಡಗಿತು. ಅದನ್ನು ನೋಡುವುದಕ್ಕೂ ಕೇಳುವುದಕ್ಕೂ ಅಸಾಧ್ಯವಾಗಿತ್ತು. ಆ ಪ್ರಚಂಡ ಶರವನ್ನು ದೈತ್ಯನು ಕಿವಿಯವರೆಗೆ ಎಳೆದು ದೇವಿಯ ಮೇಲೆ ಪ್ರಹಾರ ಮಾಡಿದನು. ಆ ವೈಷ್ಣವ ಬಾಣವು ಜಗತ್ತನ್ನೇ ವಿನಾಶಗೊಳಿಸುವುದೇನೋ ಎಂಬಂತೆ ಕಿಡಿಕಾರುತ್ತಾ ಹೊರಟು ದೇವಿಯ ಮಂದಹಾಸಯುಕ್ತ ಮುಖದಲ್ಲಿ ಲೀನವಾಗಿಬಿಟ್ಟಿತು. ಆಗ ದೇವತೆಗಳ ಭಯವು ನಿವಾರಣೆಯಾಯಿತು. ಆದರೆ ದಾನವರಿಗೆ ಇದರಿಂದ ಮಹಾಭಯವು ಪ್ರಾಪ್ತವಾಯಿತು. ಇದೆಂಥ ಆಶ್ಚರ್ಯ! ಚಿಕ್ಷುರ ಅಂತಾನ, ಇದೆಂಥ ಆಶ್ಚರ್ಯ! ಈ ಜಗತ್ತು ಹಾಗೂ ನಾನು ನೋಡುತ್ತಿರುವಂತೆಯೇ ಮಹಾ ಮಹಾ ಬಾಣಗಳು ಈ ಸ್ತ್ರೀಯು ನುಂಗಿಬಿಟ್ಟಳಲ್ಲ. ಇವಳ ಬಾಯಿಗಿದ್ದ ಸಾಮರ್ಥ್ಯ ಜಗತ್ತಿನಲ್ಲಿ ಇನ್ನಾರಿಗೂ ಇಲ್ಲ. ಶಿವ ಶಿವ! ಇವಳು ನಮ್ಮ ಅಸಂಖ್ಯ ದೈತ್ಯಪಡೆಯನ್ನು ಕೊಂದು ನಮ್ಮನ್ನು ಸೋಲಿಸುವುದರಲ್ಲಿ ಸಂದೇಹವಿಲ್ಲ ಎಂದುಕೊಳ್ಳುತ್ತಾ ದೇವಿಯ ಶೌರ್ಯದ ಬಗ್ಗೆ ತಲೆದೂಗಿದನು ಚಿಕ್ಷುರ. ಇವಳನ್ನು ಮಾತನಾಡಿಸಿ ನೋಡೋಣ. ನನ್ನ ಮಾತಿಗೆ ಸರಿ ಉತ್ತರ ಕೊಡದಿದ್ದರೆ ಇವಳನ್ನು ಖಂಡಿತವಾಗಿ ಕೊಂದೇ ತೀರುತ್ತೇನೆ ಎಂದುಕೊಳ್ಳುತ್ತಾ ಚಿಕ್ಷುರನು ತನ್ನ ಬಲವಾದ ಧನಸ್ಸನ್ನು ಎತ್ತಿಕೊಂಡು ಝೇಂಕಾರ ಮಾಡುತ್ತಾ ದೇವಿಯೆಡೆಗೆ ಹೆಜ್ಜೆ ಹಾಕಿ ದೇವಿಯನ್ನು ಕುರಿತು ಹೀಗೆ ಹೇಳುತ್ತಾನೆ. ಏನೆಂದರೆ, ಸ್ತ್ರೀಯಳೇ, ಜಗತ್ತಿನಲ್ಲಿ ನೀನು ತುಂಬಾ ಬಲಶಾಲಿಯಾಗಿರುವಿ. ನಿನ್ನ ಪರಾಕ್ರಮವು ಅಗಣಿತವಾದದ್ದು ಎಂದು ಚಿಕ್ಷುರನು ದೇವಿಗೆ ನುಡಿದನು. ಮತ್ತು ನೀನು ಯಾರು? ಏನು ಕಾರಣದಿಂದ ನಮ್ಮ ಬಲವನ್ನೆಲ್ಲ ಕೊಲ್ಲಲಿಚ್ಛಿಸಿದೆ? ದೇವತೆಗಳು ನಿನಗೇನಾಗಬೇಕು? ದೇವತೆಗಳು ಸಂಬಂಧದಲ್ಲಿ ನಿನಗೇನಾಗಬೇಕು? ನೀನು ನಿಜವಾಗಿಯೂ ಶೂರಳಾಗಿರುವಿ. ನಿನ್ನ ಧೈರ್ಯ ಸಾಹಸಗಳಿಗೆ ನಾನು ಮೆಚ್ಚಿಕೊಂಡಿದ್ದೇನೆ. ನಾನು ನಿನ್ನನ್ನು ಕೊಲ್ಲುವುದಿಲ್ಲ. ನಿನಗೆ ಜೀವದಾನ ಕೊಟ್ಟು ಬಿಟ್ಟುಬಿಡುತ್ತೇನೆ ಎಂದು ಜಂಭದಿಂದ ನುಡಿದನು ಚಿಕ್ಷುರ. ದೇವಿಯು, ಎಲವೋ ಮೂಢನಾದ ಚಿಕ್ಷುರನೇ, ಕೇಳು. ನಾನು ಭೂಮಿ, ಆಕಾಶ, ಪಾತಾಳಗಳೆಂಬ ಮೂರು ಲೋಕಗಳಿಗೆ ಒಡೆಯಳಾಗಿದ್ದೇನೆ. ಹರಿಹರಾದಿಯಾಗಿ ಸಕಲ ದೇವತೆಗಳು ನನ್ನನ್ನು ಜಗದೊಡೆಯಳೆಂದೇ ಪೂಜಿಸುತ್ತಾರೆ. ಬೇಡಿದವರಿಗೆ ಬೇಡಿದ ಬಯಕೆಗಳನ್ನು ಕೊಡುವ ಸಾಮರ್ಥ್ಯ ನನಗಿದೆ. ದುಷ್ಟರಿಗೆ ತಕ್ಕ ಶಾಸ್ತಿ ಮಾಡುವ ಸಾಮರ್ಥ್ಯವೂ ನನ್ನಲ್ಲಿದೆ. ಇದನ್ನು ಸರಿಯಾಗಿ ತಿಳಿದುಕೋ ಮೂರ್ಖ ಎಂದು ದೇವಿಯು ಚಿಕ್ಷುರನಿಗೆ ಹೇಳಿದಳು. ನನ್ನ ಹೆಸರು ಶಾಂಭವಿ. ನನ್ನ ಲೀಲಾವಿಲಾಸದಿಂದಲೇ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯದ ಕೆಲಸಗಳು ಸಾಗುತ್ತಿವೆ ಎಂದು ವೇದಗಳು ಸಾರುತ್ತಿವೆ. ನನ್ನನ್ನು ಇಲ್ಲಿಗೆ ದೇವತೆಗಳು ಕರೆತಂದಿದ್ದಾರೆ. ಇನ್ನು ನಿಮ್ಮ ಹೆಚ್ಚಿನ ಮಾತುಗಳ ಅವಶ್ಯಕತೆ ನನಗಿಲ್ಲ. ನಿಮ್ಮನ್ನು ಕೊಲ್ಲುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿದ್ದೇನೆ ಎಂದು ದೇವಿಯು ಖಡಾಖಂಡಿತವಾಗಿ ನುಡಿದುಬಿಟ್ಟಳು ಮತ್ತು ಎಚ್ಚರವೆಂದಳು.
ಸುಳ್ಳು ಮಾತನಾಡಬೇಡ. ಜಗತ್ತಿಗೆ ಮಹಿಷಾಸುರನಲ್ಲದೆ ಇನ್ನೊಬ್ಬರು ಒಡೆಯರುಂಟೆ? ಎಂದು ಚಿಕ್ಷುರನು ದೇವಿಗೆ ಎದುರು ಮಾತಾಡುತ್ತಾನೆ. ಈ ಜಗದ ಶಿಕ್ಷೆ ರಕ್ಷಣೆಗೆ ರಸಿಲೋಮ, ನಾನು, ಮಹಿಷ ಚಕ್ರವರ್ತಿಗಳೇ ಕಾರಣರಾಗಿರುವೆವು. ನೀನು ನುಂಗಿದ ರಸಿಲೋಮನನ್ನು ತಿರುಗಿ ಉಗುಳಿಬಿಡು ಎಂದು ಆರ್ಭಟಿಸುತ್ತಾ ದೇವಿಯ ಮುಖಕ್ಕೆ ಬಾಣಗಳನ್ನು ಹೊಡೆಯತೊಡಗಿದನು ಚಿಕ್ಷುರ. ದೇವಿಯು ಅವನ ಬಾಣಗಳನ್ನು ಕತ್ತರಿಸಿ ಹಾಕಿದಳು. ಕುದುರೆ ಸಾರಥಿಗಳನ್ನು ಹೊಡೆದುರುಳಿಸಿ ಚಿಕ್ಷುರನ ಕಿರೀಟವು ನೂರು ಚೂರಾಗುವಂತೆ ಹೊಡೆದಳು. ನೀರಾನೆ ಹರಿಯಿತು. ಚಿಕ್ಷುರನ ಕವಚ ಹರಿಯಿತು. ಅವನ ಎದೆಯಿಂದ ಪರ್ವತದಿಂದ ಹರಿಯುವ ನೀರಿನ ಝರಿಯಂತೆ ರಕ್ತವು ಪುಟಿಯತೊಡಗಿತು. ದೇವಿಯು ಈ ರೀತಿ ಆಘಾತಿಸಿದಾಗ ಚಿಕ್ಷುರನು ಕಷ್ಟಪಡುತ್ತಾ ಹಲ್ಲು ಕಚ್ಚಿ ಕತ್ತಿ ಡಾಲುಗಳನ್ನು ತೆಗೆದುಕೊಂಡು ಹಿಂದುಮುಂದಿನ ವಿಚಾರ ಮಾಡದೆ ಸಿಂಹವನ್ನು ಮೆಟ್ಟಿ ಹೊಡೆದನು ಮತ್ತು ದೇವಿಗೆ ಹೊಳೆಯುವ ಕಿರೀಟದ ಮೇಲೆ ಖಡ್ಗಪ್ರಹಾರ ಮಾಡಿದನು. ದೇವಿಯು ಚಿಕ್ಷುರನ ಖಡ್ಗವನ್ನು ಕತ್ತರಿಸಿದಳು ಮತ್ತು ಅವನನ್ನು 100 ಬಾಣಗಳಿಂದ ಆಘಾತಿಸಿದಳು. ಆಗ ರಾಕ್ಷಸನು ಜಿಗಿದು ಆರ್ಭಟ ಮಾಡುತ್ತಾ ದೇವಿಗೆ ಶೂಲದಿಂದ ಇರಿದನು. ಆದರೆ ದೇವಿಯು ಆ ಶೂಲವನ್ನು ತನ್ನ ತ್ರಿಶೂಲದಿಂದ ಕಡಿದಳು. ಕೂಡಲೇ ಚಿಕ್ಷುರನು ಧನುಸ್ಸನ್ನೆತ್ತಿಕೊಂಡು ಪರಾಂಬೆಗೆ ಬಾಣಗಳ ಮಳೆಗರೆಯತೊಡಗಿದನು. ಪರಾಂಬೆಗೆ ಅಸುರನ ಬಾಣಗಳು ಮುಸುಕಿದವು. ಆದರೆ ಆಶ್ಚರ್ಯವನ್ನೇನು ಹೇಳಲಿ, ದೇವಿಯು ಆ ದೈತ್ಯನ ಬಾಣಗಳನ್ನೆಲ್ಲ ತನ್ನ ದಿವ್ಯಾಸ್ತ್ರಗಳಿಂದ ನಾಶ ಮಾಡಿದಳು. ಎಡಬಲಗಳಲ್ಲಿ ಚಿಕ್ಷುರನಿಗೆ ಅಂಗರಕ್ಷಕರಾಗಿ ಬಂದ ಮಾಂಡಲಿಕ ರಾಜರನ್ನು ಖಡ್ಗದಿಂದ ಚುಚ್ಚಿ ಕೊಂದಳು ಮತ್ತು ನಿಂತವರನ್ನು ಅಲ್ಲಿಯೇ ತಟಸ್ಥರಾಗಿ ಉಳಿಯುವಂತೆ ಮಾಡಿದಳು. ಇದರಿಂದ ದೈತ್ಯನಿಗೆ ಕೋಪ ಹೆಚ್ಚಾಯಿತು. ಈ ಹೆಂಗಸು ನನ್ನ ಮರ್ಯಾದೆ ಕಳೆದಳು. ಇವಳ ಮರ್ಯಾದೆಯನ್ನು ನಾನು ಕಳೆಯದೆ ಬಿಡುವುದಿಲ್ಲ ಎನ್ನುತ್ತಾ ಇಂದ್ರಜಾಲವನ್ನು ರಚಿಸಿದನು. ಲೆಕ್ಕವಿಲ್ಲದೆ ಸಿಡಿಲುಗಳನ್ನು ಸುರಿಸಿದನು. ರಾಕ್ಷಸರು, ಕುಸ್ತಿಯ ಪೈಲ್ವಾನರು, ತೋಳ, ಸಿಂಹ, ಸಿಂಹವನ್ನು ಕೊಲ್ಲುವ ಶರಭ ಪಕ್ಷಿ, ಸರ್ಪ ಮೊದಲಾದ ಕ್ರೂರ ಪ್ರಾಣಿಗಳು ಪರದೇವತೆಗೆ ಮೆಚ್ಚಿಕೊಂಡವು. ಗಾಢಾಂಧಕಾರ ಕವಿಯಿತು. ಮೇಲೆ ಮಳೆ ಸುರಿಯುತ್ತಿರಲು ಬಿರುಗಾಳಿ, ಗುಡುಗು, ಮಿಂಚು, ಸಿಡಿಲುಗಳ ಆರ್ಭಟವೂ ಹೆಚ್ಚಾಯಿತು. ದಾಳಿಕೋರರ ಸಂಖ್ಯೆ ಹೆಚ್ಚಾಗುತ್ತಲೇ ನಡೆದಿತು. ಮೇಲಿಂದ ಮೇಲೆ ಹೊಡೆಯುವ ಸಿಡಿಲಿನ ಆಘಾತವು ಭಯತರಿಸುವಂತಿತ್ತು. ಚಿಕ್ಷುರನು ದೊಡ್ಡ ರಥವನ್ನೇರಿದನು. ರಥದ ಹಿಂಭಾಗದಲ್ಲಿಯೂ ಮುಂಭಾಗದಲ್ಲಿಯೂ ಅವನೇ ಅವನಾಗಿ ಕಾಣತೊಡಗಿದನು. ಬಲಕ್ಕೆ ಹಾರಿ ಹದನವಾದ ಬಾಣಗಳ ಮಳೆಗರೆಯುವನು. ಎಡಬದಿಯಿಂದ ಖಡ್ಗ ಬೀಸುವನು. ನೆಲದಲ್ಲಿ ತೋರಿ ಆಕಾಶದಲ್ಲಿ ಕಿರುಚಿಕೊಳ್ಳುವನು. ಹೀಗೆ ಬಹು ಸಮಯದವರೆಗೆ ಪರಾಂಬೆಯ ಮೇಲೆ ಧಾರಾಕಾರವಾಗಿ ಶರವೃಷ್ಟಿ ಮಾಡಿದನು ಚಿಕ್ಷುರ. ಬಸವೇಶ ಕೇಳು, ಪರಾಂಬೆಯ ಮೇಲಾದ ಮಾಯೆಯಾಗಿರುವಾಗ ಆಕೆಯ ಮೇಲೆ ತೋರಿಕೆಯ ಇಂದ್ರಜಾಲ ಪರಿಣಾಮ ಬೀರುವುದುಂಟೆ? ಈ ಜಗತ್ತೇ ಪರದೇವತೆಯ ಲೀಲಾನಾಟಕವಾಗಿದೆ ಅಂದಾಗ ಮುಂದೆ ಸ್ವಲ್ಪ ಸಮಯದಲ್ಲಿ ರಾಕ್ಷಸನ ಮಾಯಾಜಾಲವೆಲ್ಲ ಮುರಿದು ಹೋಗಿ ಆತನು ಬಯಲಿಗೆ ಬಿದ್ದನು. ಕೂಡಲೇ ದೇವಿಯು ತನ್ನ ಬಲಾಢ್ಯ ಬಾಣಗಳಿಂದ ಚಿಕ್ಷುರನ ಧನುಸ್ಸು, ಕುದುರೆ, ನೀರಾನೆ, ರಥ ಎಲ್ಲವನ್ನೂ ಕಡಿದು ಹಾಕಿದಳು.
ಚಿಕ್ಷೂರನೆಂಬ ಆ ಮಂತ್ರಿಯು ಭಯಂಕರವಾದ ಶೂಲವನ್ನು ತಕ್ಕೊಂಡು ಥಟ್ಟನೆ ಜಿಗಿದು ಸಿಂಹದ ಕಡಿವಾಣವನ್ನು ಹಿಡಿದುಕೊಂಡು ಮತ್ತು ದೇವಿಯ ಎದೆಗೆ ತಿವಿದನು. ತಕ್ಷಣ ದೇವಿಯು ಆ ಶೂಲವನ್ನು ಕತ್ತರಿಸಿ ಶಿವನ ತ್ರಿಶೂಲದಿಂದ ಅವನನ್ನು ತಿವಿದಳು. ಚಿಕ್ಷೂರನನ್ನು. ಶೂಲವು ಎದೆಯಲ್ಲಿ ನಾಟಲು ಚಿಕ್ಷೂರನು ಭೂಮಿಯ ಮೇಲೆ ಹೊರಳಿ ಬಿದ್ದನು. ಅವನ ಬಲದವರೆಲ್ಲ ಆತನು ಸತ್ತದ್ದನ್ನು ಕಂಡು ಕಣ್ಣೀರಿಟ್ಟರು. ಚದುರಂಗ ಬಲವೆಲ್ಲ ಮರುಗಿತು. ಅಧಿಕಾರಿ ವರ್ಗದವರು ಕೋಪದಿಂದ ಆ ಬಾಲೆಯನ್ನು ಹಿಡಿಯಿರಿ, ಕಡಿಯಿರಿ ಎಂದು ಆವೇಶದಿಂದ ಪರಾಂಬಳಿಗೆ ಮುತ್ತಿಗೆ ಹಾಕಿದರು. ಶಿವನ ತ್ರಿಶೂಲದಿಂದ ದೇವಿಯು ಚಿಕ್ಷೂರನ ಎದೆಗೆ ತಿವಿದಾಗ ಆ ಶಿವನ ತ್ರಿಶೂಲ ಎದೆಯಲ್ಲಿ ನಾಟಿ ಚಿಕ್ಷೂರನು ಪ್ರಾಣವನ್ನು ಬಿಡ್ತಾನ. ಆವಾಗ ಅವರ ಬಲದವರೆಲ್ಲ ಅವನು ಸತ್ತದ್ದನ್ನು ಕಂಡು ಇವಳನ್ನು ಹಿಡಿಯಿರಿ, ಇವಳನ್ನು ಬಿಡಬೇಡಿರಿ ಎಂದು ಕೋಪದಿಂದ ದೇವಿಯ ಮೇಲೆ ಮುಗಿಬೀಳ್ತಾರ. ಮಹಾಲಕ್ಷ್ಮಿಯು ಕೆಲವರನ್ನು ಖಡ್ಗದಿಂದಲೂ, ಕೆಲವರನ್ನು ಗದೆಯಿಂದಲೂ, ಕೆಲವರನ್ನು ಒನಕೆಯಿಂದಲೂ, ಕೆಲವರನ್ನು ಚಕ್ರದಿಂದಲೂ, ಕೆಲವರನ್ನು ಬಾಣಗಳಿಂದಲೂ ಹೊಡೆದು ನೆಲಕ್ಕುರುಳಿಸಿದಳು ಮತ್ತು ಕೆಲವು ದೈತ್ಯರನ್ನು ತುಂಡು ತುಂಡಾಗಿ ಮಾಡಿದಳು. ಒಟ್ಟಾರೆ ಆ ರಣರಂಗವೆಲ್ಲ ಹೆಣಗಳಿಂದ ತುಂಬಿಹೋಯಿತು. ಚಿಕ್ಷೂರ ಮತ್ತು ಚಿಕ್ಷೂರನ ಎಡಬಲದಲ್ಲಿದ್ದರು ಅಂಗರಕ್ಷಕರು, ಸೈನಿಕರು ಎಲ್ಲರನ್ನೂ ದೇವಿಯು ಸಾಯಿಸಿದಳು. ರಣಭೂಮಿಯಲ್ಲಿ ಚಿಕ್ಷೂರನು ಬಿದ್ದನು. ಆತನ ಎಡಬಲದಲ್ಲಿ ಅವನ ಸಹಸ್ರ ಕ್ಷೋಣಿ ಸೈನಿಕರ ಶವಗಳು ಬಿದ್ದವು. ರಕ್ತದ ನದಿಗಳು ಲೆಕ್ಕವಿಲ್ಲದೆ ಹರಿಯತೊಡಗಿದವು. ಭೂತ ಪ್ರೇತ ಪಿಶಾಚಿಗಳು ದೇವಿಗೆ ಹರಸಿ ಹಾರೈಸುತ್ತಾ ಕುಣಿದಾಡತೊಡಗಿದವು. ಚಿಕ್ಷೂರನು ಈ ಪ್ರಕಾರವಾಗಿ ಸಾಯಲು ಅದೇ ಕ್ಷಣದಲ್ಲಿ ದೇವತೆಗಳು ತಮ್ಮ ಕಣ್ಣಾರೆ ಕಂಡು ಚಿಕ್ಷೂರನು ನಾಶವಾದನೆ ಎಂದು ತಮ್ಮ ಇಚ್ಛೆ ಪೂರ್ತಿಯಾದದ್ದನ್ನು ಸೂಚಿಸುತ್ತಾ ಚಿದಾನಂದಾತ್ಮ ಗುರುವರನ ಸ್ಮರಣೆ ಮಾಡಿದರು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ ಚರಣ ಪದ್ಮದ ವೀರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯುಳ್ ಚುಕ್ಷುರವಧೋ ನಾಮ ಷಷ್ಠೋಧ್ಯಾಯ ಸಂಪೂರ್ಣಮಂತ ಅಧ್ಯಾಯ ಆರಕಂ ಪದ 323 ಮಂಗಲವಸ್ತು. ಜೈ ನಮಃ ಪಾರ್ವತಿ, ಹರ ಹರ ಮಹಾದೇವ್. ದೇವಿ ಪುರಾಣದ ಆರನೇ ಅಧ್ಯಾಯ ಸಂಪೂರ್ಣಂ. ಧನ್ಯವಾದಗಳು.